ಕೇವಲ ಟೀಕೆ ಟಿಪ್ಪಣಿ, ಸುಳ್ಳು ಭರವಸೆ ನೀಡುವ ಬದಲು ನಾಡಿನ ರೈತರು ಸಂಕಷ್ಟದಲ್ಲಿದ್ದು ರೈತರ ಸಾಲ ಮನ್ನಾ ಮಾಡುವಂತೆ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಸರ್ಕಾರವನ್ನ ಒತ್ತಾಯಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅದನ್ನು ಬಿಟ್ಟು ಇಂತಹ 10 ಸಮಾವೇಶ ಮಾಡಿ ಹೇಳಿಕೆ ನೀಡಿದರೂ ಏನೂ ಆಗಲ್ಲ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ 28,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಇಲ್ಲ ಅಂದ್ರೆ 21 ಬ್ಯಾಂಕ್ಗಳು ಮುಳುಗಿ ಹೋಗುತ್ತಿದ್ವು. ಕಾಂಗ್ರೆಸ್ನವರು ರೈತರ ಸಾಲ ಮನ್ನಾ ಮಾಡಲಿ, 5 ಗ್ಯಾರಂಟಿ ಜೊತೆಗೆ ಇನ್ನೊಂದು ಗ್ಯಾರಂಟಿ ಕೊಡಿ. 6 ಜಿಲ್ಲೆಗಳ ಜನರನ್ನು ಕರೆತಂದು ಸಮಾವೇಶ ಮಾಡಿದ್ದಾರೆ. ಜಿಲ್ಲೆಗೆ ಇವರ ಕೊಡುಗೆ ಏನಿದೆ? ರೇವಣ್ಣ ಸ್ವಾಭಿಮಾನಿಯಂತೆ, ಜನಕಲ್ಯಾಣ ಅಂತೆ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ ನಬಾರ್ಡ್ನಿಂದ ರೈತರಿಗೆ ಕಾರ್ಯಕ್ರಮ ರೂಪದಲ್ಲಿ ಸಾಲ ಕೊಡುವಂತೆ ಮಾಡಿದ್ರು. ರೈತರಿಗೆ ಲೋನ್, ರಸ್ತೆಗೆ ಹಣ ಸಿಗುತ್ತಿತ್ತು. ದೇವೇಗೌಡರು ರಾಜ್ಯಕ್ಕೇನು ಮಾಡಿದ್ದಾರೆ, ಸಾಕ್ಷಿಗುಡ್ಡೆ ಏನು ಎಂದು ಇವರು ಕೇಳುತ್ತಿದ್ದಾರೆ. ನಬಾರ್ಡ್ನಿಂದ ಅಪೆಕ್ಸ್ ಬ್ಯಾಂಕ್ಗೆ 70% ಹಣ ಕೊಡುತ್ತಿದ್ರು. ಕೇಂದ್ರದಿಂದ ಸಿಗುವ ಸೌಲಭ್ಯ ರಾಜ್ಯಕ್ಕೆ ದೊರಕುವಂತೆ ಮಾಡಿದ್ದೇ ದೇವೇಗೌಡರು. ಅಪೆಕ್ಸ್ ಬ್ಯಾಂಕ್ಗೆ 9,162 ಕೋಟಿ ಕೊಡಿ ಎಂದು ಕೇಂದ್ರ, ಆರ್ಬಿಐ, ನಬಾರ್ಡ್ಗೆ ದೇವೇಗೌಡರು ಪತ್ರ ಬರೆದಿದ್ದಾರೆ. ರಾಜ್ಯ ಸರ್ಕಾರ ಕೇಂದ್ರವನ್ನು ವಿಶ್ವಾಸಕ್ಕೆ ಇಟ್ಟುಕೊಳ್ಳಬೇಕು. ಆದರೆ ಇವರು ಬೆಳಿಗ್ಗೆ ಎದ್ದರೆ ಪ್ರಧಾನಮಂತ್ರಿಯನ್ನು ಬೈತಾರೆ. ವಿಶ್ವಾಸ ಇಟ್ಟುಕೊಂಡರೆ ಮಾತ್ರ ಏನಾದರೂ ಕೊಡ್ತಾರೆ. ಕುಮಾರಸ್ವಾಮಿ ಹಾಸನ ಜಿಲ್ಲೆಯಲ್ಲಿ ಸಹಕಾರ ಬ್ಯಾಂಕ್ಗಳ 531 ಕೋಟಿ ಸಾಲ ಮನ್ನಾ ಮಾಡಿದ್ದು, 9,600 ಕೋಟಿ ರಾಷ್ಟ್ರೀಯ ಬ್ಯಾಂಕ್ಗಳ ಸಾಲ ಮನ್ನಾ ಆಗಿದೆ. ರೈತರ ಬಗ್ಗೆ ಮಾತನಾಡುವ ಕಾಂಗ್ರೆಸ್ನವರು ಈಗ ರೈತರ ಸಾಲ ಮನ್ನಾ ಮಾಡಿ, ಈ ಜಿಲ್ಲೆಗೆ ಕಾಂಗ್ರೆಸ್ ಏನು ಕೊಡುಗೆ ಕೊಟ್ಟಿದೆ ಎಂಬುದನ್ನ ಹೇಳಲಿ ಎಂದರು. ಬ್ರಿಟಿಷರ ಕಾಲದಲ್ಲಿ ಆಗಿದ್ದ ರೈಲ್ವೆ ಮಾರ್ಗ ಕಿತ್ತುಕೊಂಡು ಹೋದವರು ಕಾಂಗ್ರೆಸ್ನವರು. ಹಾಸನಕ್ಕೆ ಡಿಸಿಎಂ ಕೊಡುಗೆ ಏನು ಎಂದು ಕೇಳಿದ ರೇವಣ್ಣ, ರೈಲ್ವೆ ಮಾರ್ಗ, ಕೋರ್ಟ್, ಬಸ್ ನಿಲ್ದಾಣ ಕಟ್ಟಿದ್ದು ಯಾರು? ಇವೆಲ್ಲ ಸಾಕ್ಷಿ ಗುಡ್ಡೆಗಳಲ್ವಾ? ಆಸ್ಪತ್ರೆ, ಇಂಜಿನಿಯರ್, ಮೆಡಿಕಲ್, ಪಶುವೈದ್ಯಕೀಯ, ನರ್ಸಿಂಗ್ ಕಾಲೇಜುಗಳನ್ನ ಗಿರಾಕಿಗಳು ನೋಡಲಿ ನೋಡಲಿ. ಜಿಲ್ಲೆಯ ಜನ ದೇವೇಗೌಡರಿಗೆ, ನಮ್ಮ ಕುಟುಂಬಕ್ಕೆ ರಾಜಕೀಯ ಶಕ್ತಿ ಕೊಟ್ಟಿದ್ದು ಅವರ ಋಣ ನಮ್ಮ ಮೇಲಿದೆ, ಅದನ್ನ ತೀರಿಸುತ್ತೇವೆ, ಕೈಲಾದ ಕೆಲಸವನ್ನ ಜಿಲ್ಲೆಗೆ ಮಾಡುತ್ತೇನೆ ಎಂದರು.
ಇತ್ತು. ಅದನ್ನು ಉಳಿಸ್ಕೊಟ್ಟವರು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಂಥ ಕಾಲದಲ್ಲಿ. ಏನು ಮಾಡ್ಯವ್ರೆ ಕುಮಾರಣ್ಣ, ದೇವೇಗೌಡರು ಏನು ಮಾಡ್ಯವ್ರೆ ಗೊತ್ತಾಯ್ತಾ ಸರ್? ಯಾವ ಗುಡ್ಡೆ ಹಾಕ್ಯವ್ರೆ ಹೇಳಿ, ಗುಡ್ಡೆ ಎಲ್ಲೆಲ್ಲಿ ಗುಡ್ಡೆ ಹಾಕ್ಯವ್ರೆ ಅಂತ ಹೇಳ್ತಾರೆ. ಈಗ ಈ ಲೆಟ್ರನ್ನ ಬರೆದವರು ನಿರ್ಮಲಾ ಸೀತಾರಾಮ್ಗೆ, ನಮ್ಮ ಗವರ್ನರು, ರಿಸರ್ವ್ ಬ್ಯಾಂಕ್ ಗವರ್ನರ್ಗೆ, ನಬಾರ್ಡ್ ಚೇರ್ಮನ್ಗೆ ಬರೆದು ಸುಮಾರು ಈ ರಾಜ್ಯಕ್ಕೆ ಈಗ ಸುಮಾರು 58% ಅಂತೆ. ಇವಾಗ ಏನು ಲೋನ್ ಲಿಮಿಟ್ ಈಗ ನಬಾರ್ಡ್ನಲ್ಲಿ 2,340 ಕೋಟಿ ಹಾಕಿದ್ದಾರೆ ಬರೀ.
2,320 ಕೋಟಿ ಅಣ್ಣ.
2,340 ಕೋಟಿ ಅವರು ನಬಾರ್ಡ್ನವ್ರಿಗೆ ಕೊಡೋದು ರಾಜ್ಯ ಸರ್ಕಾರಕ್ಕೆ ಅಂತ. ಅದು ಕೊಡೋಕೆ ಹೋದರೆ ಎಲ್ಲೂ ಸಾಲ ಕೊಡೋಕ್ಕಾಗಲ್ಲ ರೈತರಿಗೆ, ಗೊತ್ತಾಯ್ತಾ ಸರ್? 0%ಲ್ಲಿ ಎಲ್ಲೂ ಸಾಲ ಕೊಡೋಕ್ಕಾಗಲ್ಲ. ಇವತ್ತು ಅದಕ್ಕೆ ಅಡ್ಜಸ್ಟ್ಮೆಂಟಾಗಿ ದೇವೇಗೌಡರು ಈಗಾಗಲೇ 9,160 ಕೋಟಿ ಕೊಡಿ, 162 ಕೋಟಿ ಕೊಟ್ಟರು ಕೊಡಬೇಕಾಗುತ್ತೆ ಅಂತೇಳಿ ಕೇಂದ್ರ ಸರ್ಕಾರನ Reserve Bank of India, NABARD ಚೇರ್ಮನ್ನ ಒತ್ತಾಯ ಮಾಡಿ ಲೆಟ್ರು ಬರೆದಿದ್ದಾರೆ. ಯಾವತ್ತು ಲೆಟ್ರು? 25ನೇ ತಾರೀಕಿಗೆ ಬರೆದಿದ್ದಾರೆ. 24 ಇದರಲ್ಲಿ sanction for agriculture operation loan year 24-29 request by the ಅಪೆಕ್ಸ್ ಬ್ಯಾಂಕ್ ಕರ್ನಾಟಕ ಗೊತ್ತಾಯ್ತಾ ಸರ್? ಕರ್ನಾಟಕ ಅಪೆಕ್ಸ್ ಬ್ಯಾಂಕ್ಗೆ ಕೊಟ್ಟರೆ ಅಪೆಕ್ಸ್ ಬ್ಯಾಂಕ್ ಮುಖೇನ ಜಿಲ್ಲಾ ಬ್ಯಾಂಕ್ಗಳಿಗೆಲ್ಲ ಈ 9,162 ಕೋಟಿ ಹೋಗುತ್ತೆ. ಯಾತಕ್ಕೆ ಇವತ್ತು ಕೇಂದ್ರ ಸರ್ಕಾರನು ರಾಜ್ಯ ಸರ್ಕಾರ ವಿಶ್ವಾಸಕ್ಕೆ ಇಟ್ಕೋಬೇಕಾಗುತ್ತೆ? ದಿನ ಬೆಳಗ್ಗೆ ಎದ್ದರೆ ರಾಜ್ಯ ಸರ್ಕಾರನ ಮೋದಿಯವ್ರನ್ನ ಬೈದ.
ಈ ವೇಳೆ ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಾಳಿ ನಾಗರಾಜು, ಜೆಡಿಎಸ್ ಮುಖಂಡರಾದ ಗಿರೀಶ್ ಚನ್ನವೀರಪ್ಪ, ಬಿದರಿಕೆರೆ ಜಯರಾಮ್, ಜಗದೀಶ್ ನಾಗರಾಜು ಇದ್ದರು.